ಈಗ ಶ್ರೀ ಕ್ಷೇತ್ರ Dharmasthala ಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳು ಮಾಧ್ಯಮಗಳಲ್ಲಿ ಇತ್ಯಾದಿಗಳಲ್ಲಿ ಬರ್ತಾ ಇದೆ. ಅದರ ಬಗ್ಗೆ ನಮ್ಮ ಮಾಹಿತಿಯ ಅಭಿಪ್ರಾಯವನ್ನು ಕೇಳಿದ್ದೀರಿ. ಇದು ನ್ಯಾಯಾಲಯದಲ್ಲಿ ಮತ್ತು ತನಿಖಾ ವಿಷಯದಲ್ಲಿ ಸಂದರ್ಭದಲ್ಲಿ ಇರೋದಾದ್ದರಿಂದ ನಾವು ಹೊರಭಾಗದಲ್ಲಿ ಅದರ ಬಗ್ಗೆ ನಾವು ಮಾತನಾಡೋದು ಅದು ಅಷ್ಟು ಸೂಕ್ತ ಅಲ್ಲ. ಅದು ನ್ಯಾಯಾಲಯ ಮತ್ತು ತನಿಖೆಯಿಂದ ಏನು ವಿಚಾರಗಳು ಬರ್ತದೆ ಅದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಗೊತ್ತಾಗುತ್ತೆ.
ಅಲ್ಲ, ಅದು ಕೇಸ್ ಹೊರತುಪಡಿಸಿ ಶ್ರೀಗಳೇ, ಎಲ್ಲೊಂದ್ ಕಡೆ Dharmasthala ಅನ್ನುವಂಥದ್ದು ಹಿಂದೂ ಧಾರ್ಮಿಕವಾಗಿರುವಂಥ ಶ್ರೇಷ್ಠ ಸ್ಥಳ, ಅದನ್ನ ಎಲ್ಲೊಂದ್ ಕಡೆ ಅವಹೇಳನಕಾರಿಯಾಗಿ ಬಿಂಬಿಸಲಾಗ್ತಿದೆ.
ನೋಡಿ, ಒಂದು ವಿಷಯ ಹೇಳ್ತೀನಿ, ಯಾವುದೇ ಕ್ಷೇತ್ರಗಳಲ್ಲಿ ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಅಥವಾ ಯಾವುದೇ ಒಂದು ಲೋಪದೋಷಗಳಾಯಿತು ಅಂತಂದರೆ ಕ್ಷೇತ್ರದ ಪಾವಿತ್ರ್ಯತೆಗೆ, ಕ್ಷೇತ್ರದ ಮಹತ್ವಕ್ಕೆ ಅದನ್ನು ನಾವು ಒಂದಕ್ಕೊಂದನ್ನು ಜೋಡಣೆ ಮಾಡಬಾರ್ದು. ಅಲ್ಲಿಯ ವ್ಯವಸ್ಥೆ ಅಥವಾ ಅಲ್ಲಿಯ ಕಾನೂನಿನ ವ್ಯವಸ್ಥೆ ಬಗ್ಗೆ ಮಾತನಾಡಬೇಕೇ ಹೊರತು ಕ್ಷೇತ್ರ ಪವಿತ್ರವಾದದ್ದು, ಆ ಕ್ಷೇತ್ರ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಭಕ್ತಿ ಶ್ರದ್ಧಾ ಕೇಂದ್ರವಾದದ್ದು. ಕ್ಷೇತ್ರದ ಬಗ್ಗೆ
ಆ ಕ್ಷೇತ್ರದ ಬಗ್ಗೆನೇ ಆಕ್ಷೇಪ, ಆ ಕ್ಷೇತ್ರದ ನೋಡ್ಕೊಳ್ಳೋ ಮೇಲೆ ಆರೋಪ ಇರೋದಲ್ಲ, ಅದನ್ನ ಅಷ್ಟು ಸುಲಭವಾಗಿ ಅದನ್ನ ಹೆಣ್ಮಗಳು ನಮ್ಮ.
ಅದನ್ನು ನೋಡಿ ಬಂದೆ. ಈಗ ಒಂದು ವಿಷಯ ಹೇಳ್ತೀನಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಯಾವುದೇ ಪ್ರಕರಣಗಳು ಯಾವುದೇ ವಿಚಾರಗಳಿದ್ದರೂ ಕೂಡ ಅದನ್ನು ಕಾನೂನು ಮೂಲಕವಾಗಿ ಅದು ವಿಚಾರಣೆ ಅನ್ನುವಂಥದ್ದು ನಡೀತದೆ. ಅಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಕಾನೂನು ತನ್ನ ಕ್ರಮವನ್ನು ತಾನು ತಗೊಂಡು ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಒದಗಿಸುತ್ತೆ.